ಯಜಮಾನ್ರೆ,
ಏನು
ಇವತ್ತು ತಡವಾಗಿ ಬರ್ತೀನಿ ಅಂತ ಹೇಳಿದ್ರಲ್ಲ ಅಮ್ಮವ್ರು, ಯಾಕೆ ಗಾಬರಿ ಪಡ್ತೀರಾ?
ನನಗೂ ಗೊತ್ತು ಕಣೋ. ಡ್ಯಾಡಿ ಹತ್ತು ಗಂಟೆಗೆ ಸರಿಯಾಗಿ ಮನೆಗೆ ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದವಳು ಹನ್ನೊಂದು ಗಂಟೆ ಆದ್ರೂ ಬರ್ಲಿಲ್ವಲ್ಲೋ. ಏನೋ ತಾಯಿಲ್ಲದ ಮಗು ಅಂತ ಸುಖವಾಗಿ ಸಾಕಿದ್ದಕ್ಕೆ ಈ ಮನೆಗೆ ಮಹಾರಾಣಿ ಅಂತ ತಿಳ್ಕೊಂಡ್ಬಿಟ್ಟಿದ್ದಾಳ ಅವಳು. ಓಂ, ನನಗೆ ಸಿಟ್ಟು ಬಂದ್ರೆ ಹಿಟ್ಲರ್ ಹಿಟ್ಲರ್ ಆಗ್ತೀನಿ ಅಂತ ಗೊತ್ತಿಲ್ಲ ಅವಳಿಗೆ. ಇವತ್ತು ಅವಳ ಮನೆಗೆ ಬರ್ಲಿ, ಎರಡರಲ್ಲೊಂದು ತೀರ್ಮಾನ ಆಗ್ಲೇಬೇಕು. ನೀವ್ಯಾರಾದ್ರೂ ಅಡ್ಡ ಬಂದ್ರು ಒಬ್ಬೊಬ್ಬರನ್ನ ಸುಟ್ಟು ಮನೆಯಿಂದ ಹೊರಗಡೆ ಹಾಕ್ಬಿಡ್ತೀನಿ. ಆ
ಡ್ಯಾಡಿ, ಯಾರನ್ನ ಡ್ಯಾಡಿ ಸುಟ್ಟ ಆಚೆಗೆ ಬಿಸಾಕೋದು?
ಯಾರನ್ನೂ ಇಲ್ಲಮ್ಮ, ಈ ಸಿಗರೇಟ್ನ.
ಡ್ಯಾಡಿ, ಸಿಗರೇಟ್ ಸೇದೋಕ್ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು?
ಈ ಬೇಟಿ ಮಗಮ್ಮ ಬೇಡ ಕಣೋ, ಡಾಕ್ಟ್ರು ಜೊತೆಗೆ ನಾನು ಡಾಕ್ಟ್ರು ಹೇಳಿದಾರೆ ಸೇದ್ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ಇವತ್ತೊಂದ್ ದಿವಸ ಒಂದು ಸಿಗರೇಟ್ ಸೇದ್ಬಿಡಿ ಯಜಮಾನ್ರೆ ಅಂತ ಬಲವಂತವಾಗಿ ತಂದು ಮುಂದೆ ಇಟ್ಬಿಟ್ಟು ನಮ್ಮ ಹಾಳಾದ ಚಪಲ ಒಂದು ಸೇದ್ಬಿಟ್ಟೆ. ಇನ್ಮೇಲೆ ಸತ್ಯವಾಗ್ಲೂ ಸೇದಲ್ಲಮ್ಮ, ಸತ್ಯವಾಗ್ಲೂ ಸೇದಲ್ಲ. ಎಷ್ಟೊತ್ತಾಯ್ತಮ್ಮ ಬಂದು?
ಮುದ್ದಿಂದ ಸಾಕಿದ್ದಕ್ಕೆ ಮಹಾರಾಣಿ ಅಂತ ತಿಳ್ಕೊಂಡಿದ್ದಾಳೆ ಅಂತ ನೀವು ಬೈತಿದ್ರಲ್ಲ ಆಗ. ಸಿಟ್ ಬಂದ್ರೆ ಹಿಟ್ಲರ್ ಹಿಟ್ಲರ್ ಆಗ್ತೀನಿ ಕೂಗಾಡ್ತಿದ್ರಲ್ಲ ಆಗ.
ನಾನು ಹಾಗನ್ನೆ?
ಆ
ಛೇ ಛೇ ಛೇ, ಈ ರಾಸ್ಕಲ್ ಹೇಳು ಅಂದ ನಾನು ಯೋಚನೆ ಮಾಡದೆ ಹೇಳ್ಬಿಟ್ಟೆಮ್ಮ. ಸಾರಿ ಮರಿ, ಸಾರಿಮ್ಮ.
ಡ್ಯಾಡಿ, ಇದು
ಅದೆಲ್ಲ ಏನು ಹೇಳ್ಬೇಡ. ನಿಮ್ಮ ನಾಟಕಕ್ಕೆ ಫಸ್ಟ್ ಪ್ರೈಸ್ ಬಂತು ತಾನೆ?
ಹ್ಮ್
ಆ ಬಂದೇ ಬರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ನಿಮ್ಮಿಬ್ಬರಿಗೂ ಸ್ಪೆಷಲ್ ಆಗಿ ಪಾರ್ಟಿ ಅರೇಂಜ್ ಮಾಡಿದ್ದೀನಿ. ಕಮಾನ್
ಬಾರಿ.
ಗೀತಾ, ನಿನಗೋಸ್ಕರ ಸ್ಪೆಷಲ್ ಸ್ವೀಟ್ ಮಾಡಿಸಿದೀನಿ. ನೋಡಿದ ಕೂಡಲೇ ನಿನ್ನ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ.
ರಿಯಲಿ?
ಎಸ್, <laughs> ತಗೋ ನೋಡು.
ಹ್ಮ್ ಅಲ್ಲ, ಇಂಥ ಒಳ್ಳೆ ಸ್ವೀಟ್ ತಂದಿಟ್ಟಿರುವಾಗ ಇದನ್ನ ಕತ್ತರಿಸ್ಕೊಂಡ್ ತಿನ್ನಕ್ಕೆ ಒಂದ್ ಚಾಕು ಇಡಬಾರ್ದೆ?
ಕತ್ತರಿಸೋಕೆ ಚಾಕುನ?
ಹ್ಮ್
ಲೋ ಭೀಮಾ, ಆ ಸ್ವೀಟ್ ಇಟ್ಟಿಲ್ವೇನೋ?
ಡ್ಯಾಡಿ, ಆ ಸ್ವೀಟೇ ಇಟ್ಟಿರೋದು, ಇದನ್ನ ಕತ್ತರಿಸ್ಕೊಂಡೇ ತಿನ್ಬೇಕು.
ಹ
ಏನ್ ಸ್ವೀಟೇ ಅದು? ಡ್ಯಾಡಿ ಬಹಳ ಬುದ್ಧಿವಂತಿಕೆಯಿಂದ ನನ್ ಮದ್ವೆಗೆ ಹುಡುಗನ್ ತೋರಿಸ್ತಾ ಇದ್ದಾರೆ ನೋಡು.
ನೋಡಮ್ಮ, ನೋಡು, ಹುಡುಗ ಡಾಕ್ಟ್ರಮ್ಮ, ಹೆಸರು ಮುರಳಿ ಅಂತ. ನಮ್ ಗೀತನಿಗೆ ಸರಿಯಾಗಿ ಜೋಡಿ ಅಲ್ವೇನಮ್ಮ? ಅಲ್ವೇ ಅಲ್ವೇನಮ್ಮ?
ಡ್ಯಾಡಿ, ನಿಮ್ಗೆ ಎಷ್ಟ್ ಸಲ ಹೇಳೋದು ನನ್ ಮದ್ವೆ ಬಗ್ಗೆ ಮಾತಾಡ್ಬೇಡಿ ಅಂತ?
ಗೀತಾ, ನಿನಗೆ ಅರ್ಥ ಆಗೋದಿಲ್ಲಮ್ಮ, ನಿನಗೆ ಅರ್ಥ ಆಗೋದಿಲ್ಲ. ನೀನಾದ್ರೂ ಸ್ವಲ್ಪ ಹೇಳಮ್ಮ.
ಯಾಕೆ ನಿಮ್ ಡ್ಯಾಡಿನ ಇಷ್ಟೊಂದು ಗೋಳುಕೋತೀಯಾ?
ಹಾ,
ರೇಖಾ, ನಾನೇನ್ ಗೋಳು ಹುಯ್ಕೋತಾ ಇಲ್ವೇ? ನೋಡು, ನಾನಿನ್ನೂ ಡಬ್ಬಲ್ ಗ್ರಾಜುಯೇಟ್ ಆಗ್ಬೇಕು. ಮೇಜರ್ ಮಹದೇವನವ್ರ ಮಗಳು ದೊಡ್ಡ ವಿದ್ಯಾವಂತೆ, ಬುದ್ಧಿವಂತೆ. ಇಂಥ ಮಗಳನ್ನ ಪಡಿಬೇಕಾದ್ರೆ ಎಷ್ಟು ಪುಣ್ಯ ಮಾಡಿದ್ರು ಅಂತ ಎಲ್ಲರೂ ಹೊಗಳ್ಬೇಕು. ಅದನ್ನ ನೋಡಿ ನಮ್ ಡ್ಯಾಡಿ ಸಂತೋಷ ಪಡ್ಬೇಕು ಅಲ್ವಾ ಡ್ಯಾಡಿ?
Correct correct.
ಹ್ಮ್
ನಾನು ಸಂತೋಷ ಪಡ್ತೀನಿ. ಹಾ, ಓದು, ಎಲ್ಲಿವರೆಗೂ ಬೇಕಾದ್ರೂ ಓದು. ಬೇಡ ಅಂತ ಹೇಳೋ ಬಡ್ಡಿ ಮಗನಿಗೆ ಬಂದೂಕ ತಗೊಂಡು ಢಮಾರ್ ಅನ್ಸ್ಬಿಡ್ತೀನಿ.
ನಾನು ಅಷ್ಟೇ, ನನ್ ಯಾರಾದ್ರೂ ಮದುವೆ ಮಾಡ್ಕೊಂತ ಬಲವಂತ ಮಾಡಿದ್ರೆ ಡಿಶ್ ಅನ್ನಿಸ್ಬಿಡ್ತೀನಿ.
ಮಾಮ ನಮ್ಮನೆಗೆ ಮಾತ್ರ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮನೆಗೆ ಮಾತ್ರ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏ, ಬೇಗ ಬೇಗ ಬಂದ್ರೆ ಪೂಜೆ ಹೊತ್ತಾಯ್ತು.
ಆ ಸ್ವಲ್ಪ ನಿಲ್ಲಮ್ಮ. ನೀನ್ ಯಾವ ಲಕ್ಷ್ಮಿ?
ಸಂತಾನ ಲಕ್ಷ್ಮಿ.
ಸಂತಾನ ಲಕ್ಷ್ಮಿ. ಸಂತಾನ ಪ್ರಾಪ್ತಿಯಾಗಿ ಬಂದ್ಯಾ, ಮಹಾ ಸಂತೋಷ.
ಹ್ಮ್.
ಪೂಜಾ ಸಾಮಾನ ಸರಿಯಾಗಿ ತಂದಿದ್ದೀರಾ? ಆ ಸ್ವಲ್ಪ ಲೋಪದೋಷ ಆದ್ರೂ ಮನೆ ಲಕ್ಷ್ಮಿ ಕೋಪ ಬಂದು ಶಾಪ ಕೊಟ್ಬಿಡ್ತಾಳೆ. ದಯಮಾಡ್ಸಿ ದಯಮಾಡ್ಸಿ. ಆಹಾ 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 ಆಹಾ.
ಬಾಬಯ್ಯ, ಬಾಬಾ, ಏನು ಬಾಬಯ್ಯ ನಿಮಗೆ ಈ ವಯಸ್ಸಲ್ಲಿ ಪರಸ್ತ್ರೀ ವ್ಯಾಮೋಹ?
ಹ್ಮ್. ಅಯ್ಯೋ,
ಆ ನಮ್ಮ ಅಕ್ಕಯ್ಯ ಏನಾದ್ರು ನಿಮ್ಮನ್ನ ಈ ಸ್ಥಿತಿಲಿ ನೋಡಿದಿದ್ರೆ ನಿಮ್ಮನ್ನಿಲ್ಲೇ ಕುಕ್ಕು ಬಿಡ್ತಿದ್ಲು.
ನೀನು ಬೆಕ್ಕ ತರ ನೋಡ್ಬಿಟ್ಟಿಯಲ್ಲ.
<laughs> ನಾನಿರೋದೇ ಅದಕ್ಕೆ ತಾನೇ.
ಅಲ್ಲಯ್ಯ, ಎಂಟಿ ತಮ್ಮ ಎಂಟಿ ತಮ್ಮ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ಅರ್ಧ ಎಂಟಿ ಇದ್ದಾಗೆ ನಿನ್ನ ಹತ್ರ ಸುಳ್ಳು ಹೇಳಲ್ಲಪ್ಪ.
ಹ್ಮ್
ನಾನು ಅವರು ನೋಡ್ಲಿಲ್ಲ, ಅವ್ರ ಕೈ ನೋಡ್ದೆ.
ಬಾಬಯ್ಯ, ನನಗ್ ಗೊತ್ತಿಲ್ಲದ ಹಾಗೆ ಈ ಕೈ ರೇಖೆ ನೋಡೋ ಅಭ್ಯಾಸ ಯಾವಾಗಿಂದ ಕಲ್ತ್ಕೊಂಡ್ರೆ?
ರೇಖೆ ಅಲ್ಲಯ್ಯ, ಕೈಯಲ್ಲಿ ತಟ್ಟೆ ನೋಡ್ದೆ, ಅದ್ರೊಳಗಿರೋ ರೌಕೆ ಬಟ್ಟೆ ನೋಡ್ದೆ, ಅದ್ರ ಮೇಲಿದ್ದ ದಕ್ಷಿಣೆ ನೋಡ್ದೆ. ಇಲ್ದೇ ಇರೋದನ್ನ ಹೇಳ್ಬಿಡ್ಬೇಡಪ್ಪ ನಿಮ್ಮ ಅಕ್ಕನ ಹತ್ರ.
ಬಾಬಯ್ಯ, ನಮ್ಮ ಅಕ್ಕನ ಕಂಡ್ರೆ ಅಷ್ಟೊಂದು ಹೆದರಿಕೆನಾ?
ಹಾ, ಹೆದರಿಕೆ ಅಲ್ಲ, ಒಂಥರ. ಯಾಕೆಂದ್ರೆ ಮೇಕೆ ದಾಟಿಂದ ಮೂರೇ ಮೇಕೆ ತಂದು ಅದರಲ್ಲೇ ಮಾಡಿ ಮನೆ ಮಲ್ಲಮ್ಮ ಆಗ್ಬೇಕಾದ್ರೆ ಏನ್ ಸಾಮಾನ್ಯನ? ಆಕೆಲಿರೋ ಶಕ್ತಿ, ಆ ಯುಕ್ತಿ, ಆ ಕುಯುಕ್ತಿ ಕಂಡು ಒಂಥರ.
ಹಾಯ್ ರೇಖಾ, ಬಾ ಕೂತ್ಕೋ.
ನಿಂಗೋಸ್ಕರ ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ಗೊತ್ತಾ? ಆಗ್ಲೇ ಟೈಮ್ ಐದು ಆಗಾಯ್ತು. ಕಮಾನ್ ಕಮಾನ್, ಬೇಗ ಕೂತ್ಕೋ. ಕೂತ್ಕೊಂಡ್ಯಾ? ಹಿಡ್ಕೋ. ಎಲ್ಲಿಗೆ ಹೋಗೋಣ? ಹೋಟೆಲ್ಗ ಪಾರ್ಕ್ಗ?
ಅಲ್ಲೆಲ್ಲೂ ಬೇಡ, ಹನುಮಂತನ ಗುಡಿ ಹತ್ರ ಬಿಟ್ರೆ ಸಾಕು.
ಏಯ್, ಯಾರಯ್ಯ ನೀನು? ಇಳಿ ಕೆಳಗೆ.
ಏನ್ ಸಾರ್ ನೀವೇ ಕೂತ್ಕೊ ಅಂತ ಹೇಳಿದ್ರೆ ಕೂತ್ಕೊಂಡೆ, ಹಿಡ್ಕೊ ಅಂದ್ರೆ ಹಿಡ್ಕೊಂಡೆ, ಇಳಿ ಅಂದ್ರೆ ಇಳ್ಕೊಂಡೆ. ಈಗ ನೀನ್ ಯಾರೋ ಅಂತ ಕೇಳ್ತಾ ಇದ್ದೀರಾ? ನನ್ನ ಹೆಸರು ಜೈ ಹನುಮಂತು ಅಂತ.
ಬಾಲ ಒಂದಿಲ್ಲ.
ಅಯ್ಯಪ್ಪ
ರೇಖಾ, ರೇಖಾ ಪ್ಲೀಸ್ ನನ್ನ ಮಾತು ಕೇಳಿ, ಹಿಂದೆ ಕೂತ್ಕೋ.
ಬೇಕಾಗಿಲ್ಲ, ನಾನು ನಡ್ಕೊಂಡೇ ಹೋಗ್ತೀನಿ.
ರೇಖಾ, ನಾನು ಮಾಡಿದ ತಪ್ಪು ಏನು ಅಂತ ಹೇಳಿದೆ, ಈ ರೀತಿ ಕೋಪ ಮಾಡ್ಕೊಂಡೆ ಯಾಕೆ?
ಮತ್ತೆ ನಮ್ ಕಾಲೇಜ್ ಫಂಕ್ಷನ್ ಬರ್ತೀನಿ ಅಂತ ಹೇಳಿ ಯಾಕೆ ಬರ್ಲಿಲ್ಲ?
ಓ, ಅದಕ್ಕ ಸಾರಿ ರೇಖಾ, ಪರೀಕ್ಷೆ ಅಲ್ವಾ ಓದ್ಕೊಡ್ತಿದ್ದೆ.
ಆ ನನಗಿಂತ ನಿಮ್ಗೆ ಆ ಪರೀಕ್ಷೆ ಹೆಚ್ಚಾಗೋಯ್ತಾ?
ಸಾರಿ ಅಮ್ಮ, ತಪ್ಪಾಯ್ತು. ಈಗಲಾದ್ರೂ ಕೂತ್ಕೋತೀಯಾ ಪ್ಲೀಸ್?
ಹ್ಮ್.
ಸಾರ್, ಅವ್ರು ಸುಮ್ಮನೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ಅವ್ರು ಕುತ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಕಾಣ್ತದೆ. ನಾನು ಕುತ್ಕೊಳ್ತೀನಿ ನಡೀರಿ.
ಅಯ್ಯ ಹನುಮಂತರಾಯ, ನಿನ್ನ ಕೈ ಮುಗಿತೀನಿ, ಮೊದಲು ಜಾಗ ಖಾಲಿ ಮಾಡು. ರೇಖಾ, ಬೇಗ ಕೂತ್ಕೋ, ಇಲ್ಲಿದ್ರೆ ಗಿರಾಕಿ ನಮ್ಮನ್ನು ಬಿಡಲ್ಲ ಅಂತ ಕಾಣುತ್ತೆ.
ಆ ಮೀರಾದೇವಿ ಮೀರಾದೇವಿ, ಮೀರಾ ಮೀರಾ ನಿಬಾರ ಬಾರ, ಮೀರಾ ಮೀರಾ ನಿಬಾರ ಬಾರ. ಮೀರಾದೇವಿ, ಈಗೋ ಅಡ್ಡ ಬಿದ್ದೆ ಮೀರಾದೇವಿ.
ಯಾರು ನೀನು?
ನಾನೇ ಮಾಡಿ ಮನೆ ಮಲ್ಲಮ್ಮ ಇದಾನಲ್ಲ, ಅವರ ಗಂಡ.
ನಿನಗೆ ಅಂತ ಹೆಸರಿಲ್ಲವೇ ಗೋಪಾಲ?
ಗೋಪಾಲ ಅಲ್ಲ, ಗೋವಿಂದ.
ಗೋವಿಂದ, ಆಹಾ, ಎಂಥ ಸುಂದರ ನಾಮಧೇಯ.
ನೀವೇನ್ ನನ್ನ ಹೊಗಳ್ತಾ ಇದ್ದೀರೋ ತೆಗಳ್ತಾ ಇದ್ದೀರೋ ಒಂದು ಅರ್ಥವಾಗ್ತಾ ಇಲ್ಲ. ನನ್ನ ಹೆಂಡತಿ ಪುರುಷತ್ತಿರದೆ ಮೀರಾ ಭಜನೆ ಮಾಡು ಹೋಗು ಅಂತ ಮನೆಯಿಂದ ಹೊರತಬ್ಬಿಟ್ಲು. ಅದಕ್ಕೆ ಚಿಟಿಕೆ ಸಮೇತ ಬಂದ್ಬಿಟ್ಟೆ.
ನಿರ್ಮಲ ಮನಸ್ಸಿನಿಂದ ಭಜನೆ ಮಾಡೋ ಭಕ್ತನಿಗಾಗಿ ಕಾದಿದ್ದೆ. ನಿನಗೆ ಸ್ವಾಗತ, ಸುಸ್ವಾಗತ.
ಭಜನೆ ಮಾಡೋ ಮೀರಾ ಅಂದ್ರೆ ಅರವತ್ತೆಪ್ಪತ್ತು ವರ್ಷ ಇರಬಹುದು ಅಂತ ತಡವಾಗಿ ಬಂದುಬಿಟ್ಟೆ. ಇಲ್ಲಿ ಬಂದು ನೋಡಿದ ಮೇಲೆ ಅರ್ಥವಾಯ್ತು ನಾನು ತಡವಾಗಿ ಬಂದು ಎಷ್ಟು ದೊಡ್ಡ ಅಪರಾಧ ಮಾಡಿಬಿಟ್ಟೆ ಅಂತ ಗೊತ್ತಾಯ್ತು. ಭಜನೆ ಮಾಡೋಣವೇ?
ಏಕಾಂತ ಭಜನೆಗೆ ಈ ಮಂದಿರವಲ್ಲವೋ ಗೋವರ್ಧನಗಿರಿಯ ಗೋವಿಂದ. ಲಿಂಗಪ್ಪ, ಭಜನೆಯ ಮಂದಿರಕ್ಕೆ ದಾರಿ ತೋರಿಸಪ್ಪ.
ಧನ್ಯನಾದೇ ಮೀರಾದೇವಿ. ಆಹಾ ಆಹಾ ಆಹಾ, ಇದೇನು ಭಜನೆ ಮಂದಿರವೋ ಅಥವಾ ಇಂದ್ರನ ಅಂತಃಪುರವೋ? ಆಹಾ ಆಹಾ, ಮೀರಾದೇವಿ, ಭಜನೆ ಶುರು ಮಾಡೋಣವೇ?
ಹ್ಮ್ ಆ ಸ್ವಲ್ಪ ತಾಳೋ ಭಾಗವತ, ಕೃಷ್ಣಯ್ಯ ಕರೆಯುತ್ತಿದ್ದಾನೆ.
ಸಾಲಗಾರ ಕಡ್ಲೆಕ ಕೃಷ್ಣ ಇಲ್ಲಿ ಯಾಕೆ ಬಂದ?
ಕಡ್ಲೆಕಾಯಿ ಕೃಷ್ಣನಲ್ಲವೋ ಗೋವಿಂದ, ಇವನು ನಂದ ಗೋಕುಲದ ಯಶೋದೆಯ ಮಗ ಶ್ರೀಕೃಷ್ಣ ಪರಮಾತ್ಮ.
ಶ್ರೀಕೃಷ್ಣ ಪರಮಾತ್ಮನೇ. ಕೃಷ್ಣ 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 ಕೃಷ್ಣ
ಏನು ಕೃಷ್ಣಯ್ಯ, ಇಲ್ಲಿಗೆ ಬಂದಿರುವ ಗೋವಿಂದನೊಂದಿಗೆ ಮಾತನಾಡುವಿಯಾ? ಆಗಲಿ ಗೋವಿಂದ.
ಬಂದ.
ಕೃಷ್ಣ ಪರಮಾತ್ಮ ನಿನ್ನ ಬಳಿ ಮಾತನಾಡಬೇಕಂತೆ. ಮಾತಾಡೋ ಸುಂದರವದನ ಗೋವಿಂದ.
ಕೃಷ್ಣ ಪರಮಾತ್ಮ ನನ್ನ ಹತ್ರ ಮಾತಾಡ್ಬೇಕಂತ. ಕೊಡಿ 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 ಕೊಡಿ.
ಹ್ಮ್,
ಸ್ವಾಮಿ ಪರಮಾತ್ಮ, ನಾನು ಗೋವಿಂದ.
ಗೋವಿಂದ.
ಭಕ್ತ. ಸ್ವಾಮಿ,
ನಿನ್ನೆದುರಿಗಿರುವ ಆ ಮೀರಳನ್ನು ಯಾರೆಂದು ತಿಳಿದಿರುವೆ?
ಇನ್ನು ತಿಳ್ಕೊಂಡಿಲ್ವಲ್ಲ ಸ್ವಾಮಿ.
ಇಷ್ಟೊಂದು ಮರವೇ ಏತಕ್ಕೋ ನಂದರ ಕಂದ ಗೋವಿಂದ. ಹಿಂದಿನ ಜನ್ಮದಲ್ಲಿ ನಿನ್ನನ್ನು ಪ್ರೇಮಿಸಿ ನಿನ್ನೊಡನೆ ಮದುವೆಯಾಗಿ ಸಂಸಾರ ಮಾಡಲಾರದೆ ಹೋದ ಆ ನತದೃಷ್ಟೇ ಈ ತಾರಾಮಣಿ.
ಆ ತಾರ ಈ ಮೀರಾನ ಯಾಕೆ ಸಂಸಾರ ಮಾಡಲಿಲ್ಲ ಸ್ವಾಮಿ?
ಮದುವೆಯ ದಿನ ನೀನು ಕೊಡುತ್ತೇನೆಂದು ಹೇಳಿದ ಒಡವೆಗಳನ್ನು ಕೊಡಲಿಲ್ಲವಲ್ಲ, ಆ ಕಾರಣದಿಂದ ಅವರಪ್ಪ ಅವಳನ್ನು ನಿನ್ನ ಜೊತೆ ಸಂಸಾರ ಮಾಡಲು ಕಳಿಸಲಿಲ್ಲ.
ನಿನ್ನ ಮೇಲಿನ ಅತಿಯಾದ ಆಸೆಯಿಂದ ಅವಳು ಯಮುನಾ ನದಿಗೆ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಳು ಮಕರಂದ.
ಅಯ್ಯಯ್ಯೋ, ನನಗೋಸ್ಕರ ಪ್ರಾಣನೇ ಬಿಟ್ಬಿಟ್ಲಾ?
ಪ್ರಾಣ ಬಿಟ್ಟಳೇ ಹೊರತು ನಿನ್ನ ಮೇಲಿನ ಆಸೆ ಬಿಡಲಿಲ್ಲ. ಅದಕ್ಕಾಗಿ ಈ ಜನ್ಮದಲ್ಲಿ ಮೀರಾ ಎನ್ನುವ ಹೆಸರಿನಿಂದ ನಿನ್ನನ್ನು ಹುಡುಕಲು ಊರೂರು ತಿರುಗುತ್ತಾ ಬಹಳ ಕಷ್ಟಪಟ್ಟಳು, ಬಹಳ ಕಷ್ಟಪಟ್ಟಳು.
ಸರಿ ಸರಿ ಪರಮಾತ್ಮ, ನಾನೆಲ್ಲ ಅವಳು ವಿವರವಾಗಿ ಹೇಳ್ಬಿಡ್ತೀನಿ.
ಈಗ ನೀನು ತಲೆ ಹೊಡೆದುಕೊಂಡು ಹೇಳಿದರೂ ಗುರ್ತು ಸಿಗುವುದಿಲ್ಲ.
ಅಯ್ಯೋ ಸ್ವಾಮಿ, ಅದಕ್ಕೆ ದಾರಿ ಏನು ಅಂತ ನೀವೇ ಹೇಳಿ ಪರಮಾತ್ಮ.
ನಿನ್ನ ತಾರಾಮಣಿ, ನೀನು ಕಟ್ಟಿದ ಕರಿಮಣಿಯನ್ನು ಗುರುತಿಸಬೇಕಾದರೆ ನೀನು ಕೃಷ್ಣ ರೂಪಿಯಾಗಿ ಬಂದು ಆಕೆಯ ಮೈಯನ್ನು ಬಂಗಾರದ ಆಭರಣಗಳಿಂದ ಅಲಂಕರಿಸಬೇಕು.
ಆ ಪರಮಾತ್ಮ, ನಿನ್ನ ಆಜ್ಞೆ ಈಗಲೇ ನೆರವೇರಿಸ್ತೇನೆ, ಅದರ ಏರ್ಪಾಡು ಈಗಲೇ ಮಾಡ್ತೇನೆ.
ಹಾ ಹಾ, ಹೊರಟು ಹೋಗುತ್ತಿರುವೆಯಾ ಬೆಳದಿಂಗಳ ಚೋರ ಗೋವಿಂದ?
ಮೀರಾ, ಕೃಷ್ಣ ಪರಮಾತ್ಮ ನನಗೊಂದು ಕೆಲಸ ಕೊಟ್ಟಿದ್ದಾನೆ, ಆದ್ರೆ ಈಗ ನಿನಗೆ ಹೇಳಿದ್ರೆ ಅರ್ಥವಾಗಲ್ಲ, ಮಾಡೇ ತೋರಿಸ್ತೀನಿ. ಹಿಡ್ಕೋ ತಂಬೂರಿ.
ಆ
ಕೃಷ್ಣ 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 ಜೈ ಜೈ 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 ಕೃಷ್ಣ ಜೈ ಜೈ.
ಕೃಷ್ಣ ಗೋವಿಂದ ಗೋವಿಂದ.
ರಂಗ, ಈ ಪಟ್ಟಣದ ಅಡಿಗೆಗಳ ಹೆಸರು ಹೊಸ ಹೇಳು, ಸೊಸೆ ಬರಕ್ ಮುಂಚೆ ತಿಳ್ಕೊಂಬಿಡ್ತೀನಿ.
ಹೇಳ್ತೀನಿ ಕೇಳಿ ಬಾವಯ್ಯ.
ಹ,
ನಂಬರ್ ಒನ್ ಗಂಜಿ ಗುಡಿಯ.
ಗಂಜಿ ಗುಡಿನ?
ಆ ಗಂಜಿ. ನಂಬರ್ ಟೂ ಮುದ್ದೆ ಮಟರ್.
ಓಹೋ, ಮುದ್ದೆ ಮಾಂಸಾನು.
ಮುದ್ದೆ ಮಾಂಸ ಅಲ್ಲ, ಮುದ್ದೆ ಮಟರ್, ಮುದ್ದೆ ಮಟರ್.
ಅವರೇ ಕಾಳಿರ್ತದ?
ಅವರೇ ಕಾಲು ತವರಿ ಕಾಲಲ್ಲ ಬಾವಯ್ಯ, ಮುದ್ದೆ ಮಟರ್. ನಂಬರ್ ತ್ರೀ ಬಿಂದೆ ಬಾಂಬ್.
ಅಯ್ಯೋ ಬಾಮ,
ಬಾಂಬ್ ಅಲ್ಲ, ಬಿಂದೆ ಬಾಂಬ್ ಬಾಂಬ್.
ಅದು ನನಗೆ ಬೇಡ ಕಡೆಯ, ಬೇಡ ಕಡೆಯ.
ನಂಬರ್ ಫೋರ್ ಚಂಬೆ ಕಾಳಿಯ.
ಚೊಂಬು ಕಾಳವನ?
ಚೊಂಬು ಕಾಳವಲ್ಲ ಬಾವಯ್ಯ, ಚಂಬೆ ಕಾಳಿಯ, ಚಂಬೆ ಕಾಳಿಯ, ಚಂಬೆ ಕಾಳಿಯ.
ಹ, ಓ, ಬಾಚ್ಕೊಳ್ಳೋದು ಬಾಯಿಗೆ ಹಾಕೊಳ್ಳೋದು, ಬಾಚ್ಕೊಳ್ಳೋದು ಬಾಯಿಗೆ ಹಾಕೊಳ್ಳೋದು. ಈ ಪಟ್ಟಣದ ಅಡಿಗೆ ಅಂದ್ರೆ ಬಹಳ ದೊಡ್ಡ ಅಡಿಗೆ ಅಂತ ತಿಳ್ಕೊಂಡಿದ್ದೆ. ಅವರು ನಮ್ಮಂಗೆ ಗಂಜಿ ಮುದ್ದೆ ಚೊಂಬು ಕೊಡ ಎಲ್ಲ ಇಟ್ಕೊಂಡವ್ರೆ.
ಹೊತ್ತಾಯ್ತು, ನಿಮ್ಗೆಲ್ಲ ತುಂಬಾ ಹಸುವಾಗಿರ್ಬೇಕಲ್ಲ?
ನಂಗೆ ಹಸುವಿಲ್ಲ.
ನಿನಗಿಲ್ದೇ ಇರ್ಬೋದಯ್ಯ, ನನಗೆ ದೊಡ್ಡ ಹೊಟ್ಟೆ ಹಸಿವಾಗ್ತಾ ಇದೆ, ಬೇಗ ಬಡ್ಸಮ್ಮ.
ಬೇಡ ಅಂತಂದ್ರು ಅಡಿಗೆ ಮಾಡಿದೀಯಾ, ಇನ್ನು ಬಡಿಸೋತಂದ್ರೆ ನಿನ್ಗೆ ಯಾಕಮ್ಮ? ಹಾ, ಅದೆಲ್ಲ ಆಗಲ್ಲ. ನಾನ್ ನನ್ ಕೈಯಾರ ಬಡಿಸ್ತೀನಿ, ನೀವು ನಿಮ್ ಕೈಯಾರ ತಿನ್ಬೇಕು. ನಾನು ಸುಮ್ತಿ ಆಮೇಲೆ ತಿಂತೀವಿ. ಸರಿ ಅಮ್ಮ.
ಏನಯ್ಯ ಇದು ಗರಗಸ?
ಇದು ಗರ್ಗಸ ಪರ್ಗಸ ಅಲ್ಲ ಬಾವಯ್ಯ, ಇದು ರಾಗಿ ಮುದ್ದೆನ ಅರ್ಧ ಮಾಡೋದು.
ಇದ್ರಲ್ಲ, ಅಯ್ಯೋ
ಹ್ಮ್,
ಲೋ ರಂಗ, ಇದೇನೋ ಚಾಕು, ಯಾರನ್ನು ಸಾಯ್ಸೋಕ?
ಸುಮ್ನಿರಕ, ನೀನ್ ಯಾವಾಗ್ಲೂ ಯಾರಾದ್ರೂ ಸಾಯಿಸೋ ಯೋಚನೆಯಲ್ಲೇ ಇರ್ತೀಯ. ಸಿಟಿನಲ್ಲಿ ನಮ್ ತರ ಬರಿಗೆ ಹೇಳ್ತೀನಲ್ಲ, <laughs> ಇದ್ರಲ್ಲೇ ತಿನ್ನೋದು.
ಬರಗಾಲ ನೋಡು. ಇದ್ರಲ್ಲ ನಾಲ್ಗೆ ಚುಟ್ಕೊಂಡ್ರೆ
ಹಾ, ಏನು ಚುಚ್ಚೋದಿಲ್ಲ, ನಾನ್ ತಿಂತೀನಿ, ನನ್ನ ನೋಡಿ ನೀವು ತಿನ್ನಿ.
ಏನಯ್ಯ ಇದು ಕುಡಿಯಕ್ಕೆ ಕುದಿಯೋ ನೀರ
ಈಗ ಎಲ್ಲೆಲ್ಲೂ ಮೆದುಳು ಜ್ವರ ಜಾಸ್ತಿ ಆಗ್ಬಿಟ್ಟಿದೆ.
ಇದ್ದವ್ರಿಗೆ
ಆರೋಗ್ಯಕ್ಕೆ ಒಳ್ಳೇದು ಅಂತ ಸಿಟಿನಲ್ಲಿ ಎಲ್ರು ಇದನ್ನೇ ಕುಡಿಯೋದು.
ಮರಳುತ್ತಾ ಇದೆಯಲ್ಲ.
ಮಾವಯ್ಯ, ಇದ್ರ ಹೆಸರು ಗೊತ್ತಾ?
ಆ ಗೊತ್ತಮ್ಮ, ಗಜ್ಜಿ ಗುಡಿಯ.
ಕರೆಕ್ಟ್.
ರೀ ಏನ್ರಿ ಅದು?
ಉಪ್ಪ ಉಪ್ಪ
ರೀ ಸುಮ್ಮನೆ ತಿನ್ರಿ, ಸೊಸೆ ನೋಡಿದ್ರೆ ಕೋಪ ಮಾಡ್ಕೋತಾಳೆ.
ಅತ್ತೆ ಚೆನ್ನಾಗಿದ್ಯಾ?
ಅಯ್ಯೋ ತುಂಬಾ ಚೆನ್ನಾಗಿದ್ಯಮ್ಮ, ನನ್ ಜನ್ಮದಲ್ಲೇ ಇಂಥ ರುಚಿನೇ ನೋಡಿರ್ಲಿಲ್ಲ ನಾನು.
ಅವಳಿಗೆ ನಾಲ್ಗೆ ಇದ್ರೆ ತಾನೆ.
ಮಾವಯ್ಯ, ಇದ್ರ ಹೆಸರು ಅಲ್ಲ ಅಲ್ಲ, ಬಿಂದೆ ಬಾಬು.
ಚಂಬೆ ಕಾವ. ಬಾಬಾ ಇದನ್ನ ಅವಳಿಗೆ ಹಾಕಮ್ಮ, ಎಲ್ಲ ಅವಳಿಗೆ ಹಾಕ.
ಹ್ಮ್
ಅಕ್ಕ ಹಿಂಗೆ ಹೋಮ್ ಅಂದ್ರೆ ಬಹಳ ಇಷ್ಟ.
ಬಂದೆ ಒಂದ್ ನಿಮಿಷ.
ಆಯ್ತಾಯ್ತು.
ಸರಿ ತಮ್ಮಯ್ಯ, ಅನ್ನನೇ ತರ್ಲಿಲ್ವಲ್ಲೋ?
ಅಕ್ಕ, ಇದೆಲ್ಲ ತಿನ್ನುವಾಗ ಅನ್ನ ತಿನ್ನಬಾರ್ದು.
ಅದು ಬೇರೆನಾ?
ಹ್ಮ್,
ಅಬ್ಬಾ,
ನೀರ್ ಕುಡಿ, ನೀರ್ ಕುಡಿ, ನೀರ್ ಕುಡಿ.
ಅಯ್ಯೋ ಅಯ್ಯೋ, ಏನಾಯ್ತೆ?
ಮರಳು ನೀರು ನನ್ ಗಂಟ್ಲು ಹೋಯ್ತು.
ಯಾಕತ್ತೆ ಅಡ್ಗೆ ಚೆನ್ನಾಗಿಲ್ವಾ?
ತುಂಬಾ ಚೆನ್ನಾಗಿದೆಯಮ್ಮ.
ನಾನೆಷ್ಟು ಪ್ರೀತಿಯಿಂದ ಮಾಡಿದ್ದೀನಿ, ಒಂಚೂರು ಬಿಡದೆ ಎಲ್ಲ ತಿಂದು ಮುಗಿಸ್ಬೇಕು. ನೀವು ಪೂರ್ತಿ ತಿನ್ನೋವರೆಗೂ ನಾನು ಇಲ್ಲೇ ಕೂತಿರ್ತೀನಿ.
ಸರಿ ಸರಿ.
ಅಯ್ಯೋ ಅಯ್ಯೋ, ಇದೇನ್ ಚಪಾತಿನೋ ಚಕ್ಲಾನ ಸ್ವಲ್ಪ ಹಿಡ್ಕೊಳ್ಳ.
ಹ್ಮ್, ಕೊಡು ಕೊಡು ಕೊಡು.
ಹ್ಮ್. ಅಯ್ಯೋ ದೆವ್ವ, ಭೂತ, ಭೂತಿನಿ, ಪಿಶಾಚಿ, ಅಯ್ಯೋ ಕಾಪಾಡಿ ಕಾಪಾಡಿ, ಅಯ್ಯೋ.
ರೀ ಏನ್ರಿ ದೆವ್ವ ಭೂತ ಪೂತಿನೇನಾ ನಾನು?
ನೀನಾ? ಇಲ್ಲ ಮಲ್ಲು, ಲೇ ಏನೇ ಇದು, ಮೈ ತುಂಬಾ ಈ ಚೀಲ ಹೊತ್ಕೊಂಡು ಎಷ್ಟು ಚಿಕ್ಕ ಹುಡುಗಿ ಕಾಣ್ತಾ ಇದೆಯಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತಾ?
ಹೋಗ್ರಿ, ನಂಗ್ ನಾಚಿಕೆ ಆಗುತ್ತೆ. ಮತ್ತೆ ನನ್ ಸೊಸೆ ಇದನ್ನ ಬೆಂಗಳೂರಿಂದ ನನಗಾಗಿ ಪ್ರೀತಿಯಿಂದ ತಗೊಂಡ್ಬಂದಿದ್ದಾಳೆ.
ಹೌದಾ?
ಇದನ್ನ ಹಾಕೊಂಡ್ರೆ ಮೈಯೆಲ್ಲ ತಣ್ಣಗಾಗಿ ಗಾಳಿ ಬರುತ್ತೆ ಅಂತ ಹೇಳಿದ್ಲು.
ಓ
ರೀ, ನೀವು ಒಳ್ಳೆ ಫ್ಯಾನ್ ಹಾಕೊಂಡಿದ್ದಾರೆ.
ಅಯ್ಯಯ್ಯೋ, ಬಿಡ, ಯಾರ ನೋಡ. ಮಲ್ಲು ಮಲ್ಲು, ನಿನ್ನ ಈ ಅವತಾರದಲ್ಲಿ ನೋಡಿದ್ರೆ ಹತ್ತು ವರ್ಷದ ಹಿಂದಿನ ಲವಲವಿಕೆ ಉಕ್ಕಿ ಬರ್ತಾ ಇದೆಯಲ್ಲೇ, ಎಷ್ಟು ಚೆನ್ನಾಗಿ ಕಾಣ್ತೀಯಲ್ಲೇ ನೀನು.
ಹ್ಮ್ ಏನು
ಸದ್ಯ ನಿನ್ ತಮ್ಮನೂ ಮನೇಲಿಲ್ಲ. ಮಲ್ಲು ಮಲ್ಲು ಬಾರೆ ಹತ್ರ.
ಅತ್ತೆ? ಅಯ್ಯೋ ರೀ, ಸೊಸೆ ಬರ್ತಿದ್ದಾಳೆ ಬಿಡ್ರಿ.
ಅಯ್ಯೋ, ಇವಳು ಯಾಕೆ ಬಂದು ಈಗ?
ಅತ್ತೆ
ಬಾಮ್ಮ ಬಾ.
ಏನಮ್ಮ?
ಏನೂ ಇಲ್ಲ ಅತ್ತೆ, ದಿನಾ ರಾತ್ರಿ ಮಲ್ಗೋಕ್ ಮುಂಚೆ ಅತ್ತೆ ಮಾವಂದ್ರ ಸೇವೆ ಮಾಡಿದ್ರೆ ಪುಣ್ಯ ಸಿಗುತ್ತೆ ಅಂತ ನಮ್ ತಂದೆ ಹೇಳ್ತಿದ್ರು. ಅದಕ್ಕೆ ನಿಮ್ ಪಾದ ಸೇವೆ ಮಾಡೋಣ ಅಂತ ಬಂದೆ.
ಅಯ್ಯೋ ಅಯ್ಯೋ ಅಯ್ಯೋ, ನನ್ ಕಾಲೊತ್ತೋ ಕರ್ಮ ನಿನಗ್ಯಾಕಮ್ಮ?
ನೋಡಿ ನೋಡಿ, ನೀವೀಗ ಬೇಡ ಅಂದ್ರೆ ನಂಗೆ ಅಳುನೇ ಬಂದ್ಬಿಡುತ್ತೆ. ನನ್ನ ಹತ್ರ ನಿಮ್ಗೆ ಇಷ್ಟನಾ?
ಅಯ್ಯಯ್ಯೋ, ನಮ್ಮನೆ ಭಾಗ್ಯಲಕ್ಷ್ಮಿಯಾಗಿ ಬಂದಿರೋ ನೀನ್ ಅಳೋದು ಅಂದ್ರೇನು? ಹ್ಮ್, ನಿನ್ನಾಸೆನ ನಾನ್ಯಾಕ್ ಬೇಡ ಅನ್ಲಿ?
ಹತ್ತು
ಸದ್ಯ ನನ್ನ ಕೆಲಸ ತಪ್ಪು.
ಚೆನ್ನಾಗ್ ಗೊತ್ತಾ ಇದೀನ ಅತ್ತೆ?
ಚೆನ್ನಾಗ್ ಗೊತ್ತಿದ್ಯಮ್ಮ.
ಹ್ಮ್, ಕೈ ಕೊಡಿ, ನೆಟ್ಗೆ ತೆಗಿತೀನಿ.
ನನ್ ತಾಯಿ, ನನ್ ಬಂಗಾರ, ತಗೊಮ್ಮ. ಆಹಾಹಾಹಾ. ಅಯ್ಯೋ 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 ಅಯ್ಯೋ, ಅಮ್ಮಮ್ಮಮ್ಮಮ್ಮಮ್ಮಮ್ಮ, ಅಯ್ಯೋ ಅಯ್ಯೋ, ಹೋಯ್ತಮ್ಮ ನನ್ ಬೆರಳು ಹೋಯ್ತಮ್ಮ.
ಏನಾಯ್ತು ಅತ್ತೆ? ಅಯ್ಯಯ್ಯೋ, ಎಂಥ ಕೆಲಸ ಮಾಡ್ಬಿಟ್ಟೆ. ಹೋಗ್ಲಿ ಬಿಡಿ, ಆ ಕೈ ಕೊಡಿ.
ಅಯ್ಯೋ ಬೇಡಮ್ಮ, ಸದ್ಯ ಬೇಡ.
ಹೋಗ್ಲಿ ಬಿಡಮ್ಮ, ನೀನ್ ಯಾಕೆ ಬೇಜಾರು ಮಾಡ್ಕೋತೀಯ? ಹೋಗಿದ್ದು ಒಂದು ಬೆರಳು ತಾನೆ, ಇನ್ನೂ ಹತ್ತೊಂಬತ್ತು ಬೆರಳು ಇದೆಯಲ್ಲ.
ಮಾವಯ್ಯ, ನಿಮ್ ಕಾಲೊತ್ಲಾ?
ಏನಮ್ಮ? ಹಾ, ನನಗೆ ಕಾಲು ಒತ್ತಿಸ್ಕೊಂಡು ರೂಢಿ ಇಲ್ಲಮ್ಮ, ಕಾಲು ಒತ್ತಿ ರೂಢಿ ಇದೆ.
ಎಲ್ಲ ಸುಳ್ಳು. ನನ್ ಕೈಲಿ ಸೇವೆ ಮಾಡಿಸ್ಕೊಳಕ್ಕೆ ನಿಮ್ಮಿಬ್ರಿಗೂ ಇಷ್ಟನೇ ಇಲ್ಲ, ಅದಕ್ಕೆ.
ಹಾಗಲ್ಲಮ್ಮ, ಹೊತ್ತಾಗಿದೆ ಅಮ್ಮ, ಹೋಗಿ ಮಲಕೋಮ್ಮ.
ಓಹೋ, ನೀವಿಬ್ರು ಕಿಲಕಿಲ ಅಂತ ನಗ್ಬೇಕು, ಇಲ್ಲಾಂದ್ರೆ ನಾ ಹೋಗಲ್ಲ.
ಸಾಕೇನಮ್ಮ?
ಅತ್ತೆ
ಲೇ ನಗೆ,
ಈ ಕೈ ನೋವನಲ್ಲಿ ನಾನು ಯಾಗ್ರಿ ನಗ್ಲಿ?
ಬೇಜಾರು ಮಾಡ್ಕೊಳ್ತಾನೆ ನಗೆ.
ಅಯ್ಯಯ್ಯೋ ಅಮ್ಮಮ್ಮ, ಅಯ್ಯಯ್ಯೋ ರೀ, ಈ ಬೆರಳು ಬಗ್ಗದೇ ಇಲ್ಲ ಅಂತಿದ್ಯಲ್ರಿ.
ಅದಕ್ಕೆ ಕಣೆ ತಗ್ಗಿ ಬಗ್ಗೆ ನಡಿಬೇಕು ಅಂತ ಹೇಳಿದ್ದು ನಿನ್ಗಲ್ಲ.
ಆ?